ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು ಹದಿನೇಳು ವರ್ಷದ ಕಾಲ ದೈಹಿಕ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದಂತಹ ಪ್ರವೀಣಕುಮಾರ್ ಇತ್ತೀಚೆಗೆ ಇಲ್ಲಿಂದ ವರ್ಗಾವಣೆಗೊಂಡಿದ್ದು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ವತಿಯಿಂದ ಹೃದಯಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲ್ಲದೆ ಶಾಲೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇರಿದ ಹಾಗೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರುವಂತಹ ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನು ಶಾಲೆಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಕಂಠ ಅವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನವನ್ನು ಸಮಯ ವ್ಯರ್ಥವನ್ನ ಮಾಡಬಾರದು. ಇನ್ನು ಗುರು ಹಿರಿಯರ ಹಾದಿಯಲ್ಲಿ ಅವರು ಕೊಟ್ಟಂತಹ ಬೋಧನೆಗಳನ್ನು ತನ್ನ ಜ್ಞಾನಾರ್ಜನೆಗೆ ಬಳಸಿಕೊಳ್ಬೇಕು. ಶಾಲೆಯ ಮಕ್ಕಳು ಗುರುಗಳ ಮಾರ್ಗದರ್ಶನದೊಂದಿಗೆ ಉನ್ನತ ಸ್ಥಾನಕ್ಕೆ ತಲುಪುವಂತಹ ಗುರಿಯನ್ನ ಹೊಂದಿರಬೇಕು. ಇನ್ನು ತಂದೆ ತಾಯಿ ಗುರು ಹಿರಿಯರ ನುಡಿ ಆಚಾರ ವಿಚಾರಗಳನ್ನು ವಿದ್ಯಾರ್ಥಿಗಳು ಮೈಗೂಡಿಸಿಕೊಂಡಾಗ ಮಾತ್ರ ವಿದ್ಯಾರ್ಥಿಗಳು ಅನ್ನುವಂತಹ ಪದಕ್ಕೆ ಅರ್ಥ ಸಿಗುತ್ತೆ ಎಂದು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ನಾರಾಯಣಸ್ವಾಮಿ ಅವರು ಮಾತನಾಡಿ, ಒಬ್ಬ ಒಳ್ಳೆಯ ಶಿಕ್ಷಕ ತನ್ನ ಜೀವನದಲ್ಲಿ ಪ್ರಾಮಾಣಿಕ ವೃತ್ತಿಯನ್ನ ನಿಭಾಯಿಸಿಕೊಂಡು ಹೋದಲ್ಲಿ ಮಕ್ಕಳಿಗೆ ದೊಡ್ಡ ಮಟ್ಟದ ಜ್ಞಾನ ಭಂಡಾರ ದೊರೆತತೆ ಶಿಕ್ಷಕರಲ್ಲಿರುವಂತಹ ಜ್ಞಾನವನ್ನ ಕೂಡ ಅವರು ಬಳಸಿಕೊಳ್ಳುವಂತಾಗತ್ತೆ. ಇನ್ನು ಶಕ್ತಿ ಮೀರಿ ಮಕ್ಕಳಿಗೆ ಜ್ಞಾನವನ್ನ ಬಿತ್ತರಿಸುವಂತಹ ಕೆಲಸವನ್ನ ಶಿಕ್ಷಕರು ಮಾಡಬೇಕು. ಅಂತಹ ಪ್ರಾಮಾಣಿಕ ಶಿಕ್ಷಕನಿಗೆ ಇಂತಹ ವೇದಿಕೆಗಳಲ್ಲಿ ಗೌರವ ಸಲ್ಲತ್ತೆ. ಸಮಾಜದಲ್ಲಿ ಉತ್ತಮ ಗೌರವ ಸಿಗಬೇಕಾದರೆ ಪ್ರತಿಯೊಬ್ಬರೂ ಕೂಡ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರಾಮಾಣಿಕ ಸೇವೆಯನ್ನ ಸಲ್ಲಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದಂಥ ಶ್ರೀನಿವಾಸ್, ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು, ತಾಲೂಕಿನ ಖಜಾಂಚಿ ಗೋವಿಂದರಾಜ್, ಯುವ ಘಟಕದ ಅಧ್ಯಕ್ಷರಾದಂಥ ಬಸವರಾಜ್, ತಾಲೂಕು ಉಪಾಧ್ಯಕ್ಷರಾದ ಅನಿಲ್ ಕುಮಾರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಧು ಕಿಶೋರ್ ಸೇರಿದ ಹಾಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ಕೂಡ ಹಾಜರಾಗಿದ್ದರು.
ಸುಮಾರು ಹದಿನೇಳು ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಸೆಪ್ಟೆಂಬರ್ ಒಂದನೇ ತಾರೀಕು ನಾ ಈ ಶಾಲೆಯಿಂದ ವರ್ಗಾವಣೆಗೊಂಡು ಶಿವಮೊಗ್ಗ ಜಿಲ್ಲೆಯ ಆಯನೂರು ಶಾಲೆಗೆ ವರ್ಗಾವಣೆಗೊಂಡಿರುತ್ತೇನೆ. ಅದೇ ರೀತಿ ನಾ ಈ ಶಾಲೆಗೆ ಬಂದಾಗ ಈ ಒಂದು ಶಾಲೆಯಲ್ಲಿ ಸಾಕಷ್ಟು ಜನ ನನ್ನ ವಿದ್ಯಾರ್ಥಿಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಸಹ ಭಾಗವಹಿಸಿ ಸಾಕಷ್ಟು ಈ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಸುಮಾರು ಒಂದು ಎಪ್ಪತ್ತು ಜನ ರಾಷ್ಟ್ರ ಮಟ್ಟದಲ್ಲೂ ಸಹ ಭಾಗವಹಿಸಿದ್ದಾರೆ. ಇವುಗಳಿಗೆಲ್ಲ ಕಾರಣ ಯಾರು ಅಂತ ಅಂದಾಗ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಅದೇ ರೀತಿ ಈ ಶಾಲೆಯ ಗ್ರಾಮದ ಸದಸ್ಯರು, ಪಂಚಾಯಿತಿ ಸದಸ್ಯರು, ಮುಖ್ಯವಾಗಿ ಈ ಶಾಲೆಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಅವರ ಪೋಷಕರು ಪ್ರಮುಖ ಕಾರಣಕರ್ತರಾಗಿರ್ತಾರೆ. ಅವರೆಲ್ಲರ ಸಹಕಾರದಿಂದ ನಮ್ಮ ಶಾಲೆ ಸಾಕಷ್ಟು ಅಭಿವೃದ್ಧಿಯನ್ನು ಗಳಿಸ್ತಾ ಇದೆ. ಸುಮಾರು ಏಳು ವರ್ಷದಿಂದ ಸತತವಾಗಿ ಇತ್ತೀಚಿನ ದಿನಗಳಲ್ಲಿ ಏಳು ವರ್ಷಗಳ ಕಾಲ ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶವನ್ನು ಪಡ್ಕೊಂಡಿದೆ ನಮ್ಮ ಶಾಲೆ. ಇದಕ್ಕೆ ಮುಖ್ಯ ಕಾರಣಕರ್ತರು ನಾರಾಯಣ ಸ್ವಾಮಿ ಸರ್ ಸಹ ಆಗಿರ್ತಾರೆ. ಹಾಗಾಗಿ ಈ ಒಂದು ಸಭೆಗೆ ಎಲ್ಲ ರೀತಿಯಲ್ಲೂ ಸಹ ಸಹಕಾರನ ಕೊಟ್ಟು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ನನ್ನ ವಿದ್ಯಾರ್ಥಿಯಾದಂತಹ ಶ್ರೀಕಾಂತ್ ಅವರು ಸಹ ಈ ಶಾಲೆಗೆ ನಾನು ಈ ರೀತಿ ಒಂದು ಕಾರ್ಯವನ್ನು ನಿರ್ವಹಿಸ್.
ಬೇಕು, ಒಂದು ದಾನವನ್ನು ಕೊಡಿ ಅಂತ ಕೇಳಿದಾಗ ಈ ಫೋಟೋಸ್ಗಳನ್ನೆಲ್ಲ ಕೊಟ್ಟು ಶಾಲೆಗೆ ಅವರದ್ದೇ ಆದಂತಹ ರೀತಿಯಲ್ಲಿ ನಮಗೆ ಗೌರವವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ ಮತ್ತು ಮುಖ್ಯೋಪಾಧ್ಯಾಯರ ಪರವಾಗಿ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ.
ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಇಂದು ಫೋಟೋಸ್ ವಿತರಣೆ. ನಮ್ಮ ಸರ್ಗೂ ಶಿವಮೊಗ್ಗಕ್ಕೆ ವರ್ಗಾವಣೆ ಆಗಿದೆ. ಇಲ್ಲಿಂದ ಸುಮಾರು ಹದಿನೇಳು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾಯಿದ್ರು ಸರು. ತುಂಬ ನಮಗೆ ಚೆನ್ನಾಗಿದ್ದಾರೆ. ಇವರಿಂದನೇ ನಾವು ಸ್ವಲ್ಪ ಕಲಿಬೇಕಂತ ಕಾರಣ. ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿದೆ ಫುಟ್ಬಾಲ್ ಇದಕ್ಕೆ, ಅದಕ್ಕೆ ಸಾರೇ ಕಾರಣ. ಇವತ್ತು ಆಗಿದೆ, ನಮಗೆ ಸ್ವಲ್ಪ ದುಃಖ ಆಗ್ತಿದೆ. ನಮಗೆ ಸಾರ್ ಇವಾಗಿಂದ ಚೆನ್ನಾಗಿತ್ತು, ಸ್ವಲ್ಪ ಪಾಠ ಎಲ್ಲ ಚೆನ್ನಾಗಿ ಕಲಿತಿದ್ದೀವಿ.
ಇದು ಸರ್ಕಾರಿ ಪ್ರೌಢಶಾಲೆ ಕಾಗತಿ. ಈ ಶಾಲೆಯಲ್ಲಿ K M Praveen Kumar sir ಅವರು ಸುಮಾರು ಹತ್ತೊಂಬತ್ತು ವರ್ಷಗಳ ಕಾರ್ಯನಿರ್ವಹಿಸಿ ಅವರು ಒಂದು ಮೂರು ತಿಂಗಳ ಹಿಂದ್ಗಡೆ ಶಿವಮೊಗ್ಗ ಜಿಲ್ಲೆಗೆ ವರ್ಗಾವಣೆಯಾಗಿರುತ್ತಾರೆ. ಇವರ ಅವಧಿನಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ರಾಷ್ಟ್ರ ಮಟ್ಟದಲ್ಲಿ ಈ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿರುತ್ತಾರೆ ಹಾಗೂ ಪದಕಗಳನ್ನು ಈ ಶಾಲೆಗೆ ಕೀರ್ತಿಯಾಗಿ ತಂದಿರುತ್ತಾರೆ. ಇವರ ಸೇವೆ ತುಂಬ ಅಮೋಘವಾಗಿರುತ್ತದೆ. ಹಾಗೂ ಇಲ್ಲಿನ ಊರಿನ ಜನತೆ ಹಾಗೂ ಹಿರಿಯರು, ಮುಖಂಡರು ಎಲ್ಲರೂ ಸುಮಾರು ಒಂದು ಐದು ಬಾರಿ ಅವರಿಗೆ.